ಅಹೋ ತಮ್ಮನೇ ಅನುಜನೇ, ಅವಳು ಗಂಧರ್ವ ಸ್ತ್ರೀಯಳು, ಪತಿಗಳು ಐವರಿರುವರು.
ಹಾಗೆ ಅಕ್ಕಯ್ಯ,
ಅಂತ ಸ್ತ್ರೀಯಳನ್ನು ನೀನು ಬಯಸಿದ್ದೆ ನಿಜವಾದರೆ ಈ ನಿನ್ನ ದೇಹವು ಉಳಿಯಲಾರದೆಂದು ತಿಳಿ. ಅನುಜ, ನಿನ್ನ ಅಕ್ಕಯ್ಯ ಹೇಳುವ ಮಾತೇ ನಿಜ.
ಹಾಗೆ ಅಕ್ಕ ಸುದೇಷ್ಟದೇವಿ, ಗಂಧರ್ವರ ಸಂಗತಿ ಎನ್ನ ಮುಂದೆ ಸ್ವಾರಿ ಸ್ವಾರಿ ಎತ್ತಬೇಡ, ಎನ್ನ ಮುಂದೆ ಹೇಳಬೇಡ. ಆ ಕುಲ್ಲ ಗಂಧರ್ವರೆಲ್ಲಿರುವೇನು? ಯಾಕೆ
ಹಿಡಿಲಿಕ್ಕೆ ಮರಿಯಾಗಿ ನಿಂತಿರುವರು.
ಅಕ್ಕ, ನಾನು ಕೇಳಿಕೊಂಡು ಕಾಲಕ್ಕೆ ನೀನು ಗಲಾಟೆ ಮಾಡುವುದು ಅಕ್ಕಯ್ಯ.
ಅನುಜ,
ಏ ಬಂದ್ರೆ ನನಗ
ಹಾಗೆ ಅಕ್ಕ ಸುದೇಷ್ಟ,
ತಮ್ಮ ಅನುಜ,
ಈ ಗೋಡಿನ ಕರೆದು ಬೇಡಿಕೊಳ್ಳುವನಿ ಅಕ್ಕಯ್ಯ.
ಏನೆಂದು ಬೇಡಿಕೊಳ್ಳುವೆ?
ಏನು ಏನಾದರೂ ಆ ಸ್ತ್ರೀಯನ್ನು ಬಳಿ ಕಳಿಸಿಕೊಂಡು ಬೇಡಿಕೊಳ್ಳುವನಕ್ಕ, ಇದಾಗದು ದೊಡ್ಡ ಲೆಕ್ಕ.
ಇದು ಯಾವ ನನಗೆ ದೊಡ್ಡ ಲೆಕ್ಕ ಎಂದೆಯೇ?
ಹೌದಕ್ಕಯ್ಯ,
ಆದರೂ ಆ ಹೆಣ್ಣನ್ನು ನಿನಗೆ ವಶ ಮಾಡಿಕೊಡುವುದು ನನಗೆ ಬಹು ಕಷ್ಟವಾಗುವುದು.
ಅದು ಯಾಕಕ್ಕಯ್ಯ ಆಗೋದಲ್ಲಕ್ಕಯ್ಯ?
ಅವಳು ನನ್ನನ್ನೇ ನಂಬಿಕೊಂಡು ಬಂದಿರುವಳು. ನನ್ನನ್ನೇ ನಂಬಿ ಬಂದ ಹೆಣ್ಣಿಗೆ ನಾನು ದ್ರೋಹವನ್ನು ಬಗೆಯಲಾರೆ.
ನಾನು ನಿನ್ನ ನಂಬಿಕೊಂಡು ಬಂದ್ರೇನಕ್ಕಯ್ಯ?
ನೀನು ನನ್ನ ತಮ್ಮನು, ನನ್ನನ್ನು ನಂಬುವರೇನು ದೊಡ್ಡ ಮಾತಲ್ಲ.
ನಿನ್ನ ತಮ್ಮನಾದ ಒಡಹುಟ್ಟಿ ನಾನಲ್ಲಿಕ್ಕ ಇಂಥ ಮಾತು ಯಾತಕ್ಕೆ ಆಡಿದೆ ಅಕ್ಕಯ್ಯ?
ನನ್ನ ಒಡ ಹುಟ್ಟಿದ ತಮ್ಮನಾಗಿ ನನ್ನ ಎದುರಿಗೆ ಈ ರೀತಿ ಮಾತನಾಡುತ್ತಿರಬೇಕಾದ್ರೆ
ನಿನ್ನ ತಮ್ಮನೆಂಬ ಕೊರಗದೆ ನಿನ್ನಲ್ಲಿ ಯಾತಕ್ಕೆ ಉತ್ತಮನದನೇ ಅಕ್ಕಯ್ಯ?
ಅನುಜನೇ, ಹೆಣ್ಣಿನ ಸಲುವಾಗಿ ಎಂತೆಂಥವರೇ ಮಣ್ಣಲ್ಲಿ ಮಣ್ಣಾಗಿ ಹೋಗಿರುವರು.
ಆಗದೆ ಅವ್ರ ಸುದ್ದಿ ಎನ್ನ ಮುಂದೆ ಎತ್ತಬೇಡ ಅಕ್ಕಯ್ಯ.
ಅದರಂತೆ ನೀನು ಈ ಹೆಣ್ಣನ್ನು ಬಯಸಿ ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಡ.
ಹಾಗೇ ಆಗದೆ ಹಾಗೆ ಅಕ್ಕ ಸುದೇಶ, ಆ ಗಂಧರ್ವರ ಸುದ್ದಿ ಎನ್ನ ಮುಂದೆ ಸ್ವಾರಿ ಸ್ವಾರಿ ಎತ್ತಬೇಡ, ಎನ್ನ ಮುಂದೆ ಹೇಳಬೇಡ. ಹದವರ ಹಾಕುತ್ತ ಕಾಲವನ್ನು ನಾನು ನೋಡಿಕೊಳ್ಳುವನಿ ಅಕ್ಕಯ್ಯ. ಹಾಗೆ ಆಗದೆ ಹೇಗಾದರೆ ಮಾಡ ಪ್ರಯತ್ನ ಮಾಡುವ ಹೇಳಬೇಕಾದ್ರೆ ಮನೆ ಕಳೆದುಕೊಳ್ಳದೆ ಬೇಡಿಕೊಳ್ಳುವನಮ್ಮ ಸತಿ.
ಅಲ್ಲಿ
ಅಕ್ಕಯ್ಯ,
ಮೈ ಯಾವ ಮಟನ್ ಗಿಟನ್ ಹೊಡೆದಿಲ್ಲ ಯಾವ ಇಲ್ಲ ಯಾವ ಗೋಧಿ ಅಂಗಡಿ ಯಾವ ಮೈ
ಹಾಗೆ ಅಕ್ಕ ಸುದೇಶ, ಅವರು ನಮ್ಮ ಸೆತ ಬಂದ ಗಗನಾಂತರ ಪ್ರವೇಶದಿಂದಲೇ ಬಾಪು ಬಾಪುರೇ. ಹಾಗೆ ಅಕ್ಕ ಸುದೇಶ, ಚಿಕ್ಕ ಪ್ರಯತ್ನ ಮಾಡಲು ಏನಾದರೂ ಬಂದರೂ ಸರ್ವವನ್ನು ಕಿತ್ತು ಬಿಸಾಡಿಕೊಳ್ಳುವನೇ ಅಕ್ಕಯ್ಯ.
ಅನುಜನೇ, ಸ್ವಲ್ಪ ತಾಳು ತಾಳು, ಸ್ವಲ್ಪ ತಾಳು.
ಹೌದಾಗದೆ
ಅನುಜನೇ, ಅಷ್ಟ ದಿಕ್ಪಾಲಕರನ್ನು ತಡೆ ಹಿಡಿದೆ ಎಂದು ಬ್ರಹ್ಮದೇವನೇನಾದರೂ ಅಡ್ಡ ಬಂದರೆ?
ಅಕ್ಕಯ್ಯ. ಆ ಬ್ರಹ್ಮನಾದರ ಏನಾದರ ಶಿರವನ್ನು ಕಿತ್ತಿ ಬಿಸಾಡಿ ಬಿಡುವೆ ಅಕ್ಕಯ್ಯ.
ಬ್ರಹ್ಮನ ಶಿರವನ್ನು ಕಿತ್ತಿ ಬಿಸಾಕಿ ಬಿಡುತ್ತೀಯ ಅನುಜನೆ, ಬ್ರಹ್ಮನನ್ನು ತಡೆ ಹಿಡಿದೆ ಎಂದು ತಿಳಿದು ನಾರಾಯಣನೇನಾದರೂ ಅಡ್ಡ ಬಂದರೆ?
ಹೌದಕ್ಕಯ್ಯ. ಆಗದೆ ಆ ನಾರಾಯಣ ಏನಾದರೂ ಬಂದರೆ ಅವರ ನಮ್ಮ ಎಲುಬುಗಳನ್ನು ಸೊಡ್ಡಿಸಿ ಚಕ್ರಗಳನ್ನು ಎಲುಬುಗಳನ್ನು ಚಕ್ರಗಳು ಮಾಡಿ ಬಿಡುವನೆ ಅಕ್ಕಯ್ಯ. ಆಗದೆ ಪಾರ್ವತಿ ನಾಥನಾದ
ತಮ್ಮನೇ, ನಾರಾಯಣನೇನಾದರೂ ತಡೆ ಹಿಡಿದೆ ಎಂದು ತಿಳಿದು ಪಾರ್ವತಿನಾಥನ ಶಿವನೇನಾದರೂ ಅಡ್ಡ ಬಂದರೆ ನೀನೇನು ಮಾಡುವೆ?
ಮಾಡಿ ಸರ್ವನ್ನ ಮಾಡಿ ಸಂತೋಷ ಹೇಳಬಾರದು. ಜಾಗ್ರತೆಯಿಂದ ಸಂತೋಷ ಪಡಿಸಮ್ಮ ಅಕ್ಕಯ್ಯ.
ಅನುಜ,
ಆಗದೆ
ಒಂದು ಹೆಣ್ಣಿನ ಸಲುವಾಗಿ ಅಕ್ಕಯ್ಯ ಮುಂದೆ ನಿಂತು ಈ ರೀತಿ ಮಾತನಾಡುವುದು ಸರಿಯಲ್ಲ.
ಹೌದಾಗದೆ
ಹೆಣ್ಣಿನ ಸಲುವಾಗಿ ಎಂತಂತವರ ಮಣ್ಣಲ್ಲಿ ಮಣ್ಣಾಗಿ ಹೋಗಿರುವರು.
ಹೌದೌದು, ಎನ್ನ ಮುಂದೆ ಎತ್ತಬೇಡ ಅಕ್ಕಯ್ಯ.
ನೀನಲ್ಲ ಬಯಸಿರುವುದು ಒಂದು ಹೆಣ್ಣನ್ನು ನಿನ್ನ ಮುಂದೆಲ್ಲ ಇನ್ಯಾರ ಮುಂದೆ ಎತ್ತಬೇಕು?
ಹೌದಾ ಅಕ್ಕಯ್ಯ? ಆ ಸ್ತ್ರೀಯರ ನಿನ್ನ ತಮ್ಮನಿಂದ ಸ್ವಲ್ಪ ಕಣ್ಣಿನಲ್ಲಿ ಯಾತಕ್ಕೆ ಸ್ವಲ್ಪ ಅಕ್ಕಯ್ಯ, ಚೆನ್ನಾಗಿ ಹೇಳಕ್ಕಯ್ಯ.
ಹೇಳುವೇನು ಕೇಳು. ದಶಕಂಠ ರಾವಣಸುರನು ಸ್ಥಿತಿಯಿಂದಲೇ ಮುತ್ತಿಹನವನು. ದಶಕಂಠ ರಾವಣಸುರನು ಸ್ಥಿತಿಯಿಂದಲೇ ಮುದದಿಹನವನು ತಿಳಿದು ನೀ ಚರಿತೆನು. ಮಾತನು ಆಲಿಸು ನೀನು. ಆ ಆ ಆ ಆ ಆ ಓ ಆ ಭುವನ ವೀರ ಎನ್ನಯ ಒಡಲ ಆಲಿಸೆಂದು ಎದು ವಿಚಾರ. ಅನ್ಯ ನಾರಿಯ ಪ್ರೇಮ ಕಥೆಯ ಕಂಠ ಪ್ರಾಣೇಶಯ ನಮ್ಮ ಪ್ರಾಣೇಶಯ. ಅನುಜ,
ಅದೇ ಅಕ್ಕ,
ತಮ್ಮನೇ,
ಅಗ್ರೆ
ಹಿಂದಕ್ಕೆ ದಶಕಂಠ ರಾವಣಸುರನು ಸೀತೆಯನ್ನು ಬಯಸಿ ತನ್ನ ಪ್ರಾಣವನ್ನೇ ಕಳೆದುಕೊಂಡು ಹೋಗಲಿಲ್ಲವೇ?
ಹೌದಕ್ಕಯ್ಯ.
ಅದರಂತೆ ನೀನು ಇವಳನ್ನು ಬಯಸಿ ನಿನ್ನ ಪ್ರಾಣವನ್ನು ನೀನು ಕಳೆದುಕೊಳ್ಳಬೇಡ. ತಮ್ಮ, ನಿನಗೆ ತಿಳಿಯದ ಹೆಣ್ಣಿನ ಮರ್ಮ.
ಹಾಗೆ ಆಗದೆ ಹಾಗೆ ಅಕ್ಕಯ್ಯ, ಬ್ರಹ್ಮನು ತನ್ನ ಮುಖಮಂಡಲದಲ್ಲಿ ಭಾರತವೆಲ್ಲ ತಂದು ಇಟ್ಟುಕೊಂಡನು. ಭಕ್ತ ಭಕ್ತರ ಶ್ರೀಕೃಷ್ಣನು ಲಕ್ಷ್ಮೀ ಲೋಕದಲ್ಲಿ ಅಕ್ಕಯ್ಯ. ಆಗದೆ ತ್ರಿಮೂರ್ತಿಗಳು ಮಾಡುವುದು ನಮ್ಮಂತರ ಕಾರ್ಯವಲ್ಲ ಅಕ್ಕಯ್ಯ.
ಅನುಜನೇ, ತ್ರಿಮೂರ್ತಿಗಳು ಮಾಡಿರುವುದು ಲೋಕ ಕಲ್ಯಾಣಕ್ಕಾಗಿ, ನೀನು ಮಾಡುತ್ತಿರುವುದು ನಿನ್ನ ದುರಾಸೆಗಾಗಿ.
ಅಕ್ಕ, ಹೆಣ್ಣು ಮಣ್ಣು ಮಣ್ಣು ಇದಕ್ಕೆ ತಕ್ಕ ರಮಿಸುವರಾರೇ ಅಕ್ಕಯ್ಯ.
ತಮ್ಮ,
ಗಿರಣಿಯಲ್ಲಿ ಕುಳಿತುಕೊಂಡು ಬೇಡಿಕೊಳ್ಳುವರೇ ಅಕ್ಕಯ್ಯ. ಹೌದಕ್ಕಯ್ಯ.
ಆ ಹೆಣ್ಣಿನ ಆಸೆಯನ್ನು ಬಿಡು, ನಮ್ಮ ಅರಮಂದಿರದಲ್ಲಿ.
ಹಾಗೆ ಅಕ್ಕ ಸುರೇಖ, ನಿನಗೆ ಯಾತಕ್ಕೆ ಈ ಸಿಟ್ಟು?
ಅನುಜ,
ದೂರ ಬಿಟ್ಟಂತ ಬಾಯಿಗೆ ಬಂದದಂತ ಮಾತನ್ನು ಹೇಳಿದಲ್ಲ ಅಕ್ಕಯ್ಯ. ಏ ಆಗದೆ ನಾನು ನಿನಗೆ ಎಷ್ಟು ನಿನ್ನ ತಮ್ಮನಾದ ಒಲವು ಮಾಡಲಿಕ್ಕಾಗಿ ಬೆಂಕಿನ ಗಿರಿಟ್ಟು ಸಂತೋಷವನ್ನು ಬಿಟ್ಟು ಆ ಸ್ತ್ರೀಯರನ್ನು ಯಾಕೆ ಮುಂದೆ ಬರದೆ ಅಕ್ಕಯ್ಯ?
ಅನುಜನೇ, ಅನುಜನೇ, ಅನುಜ,
ಅಕ್ಕಯ್ಯ,
ತಮ್ಮಯ್ಯ, ಒಂದು ಹೆಣ್ಣಿನ ಸಲುವಾಗಿ ಅಕ್ಕ ಎದುರಿಗೆ ನಿಂತು ಮಾತನಾಡುವೆಯಾ?
ಆಗಲೇ. ಹೌದು ಅಕ್ಕಯ್ಯ.
ಸರಿಯಲ್ಲ.
ಅದ್ಯಾಕೆ ಸರವಲ್ಲ ಅಕ್ಕಯ್ಯ?
ಆ ಸ್ತ್ರೀಯರ ಆಸೆಯನ್ನು ಬಿಟ್ಟು ಬಿಡು. ನನ್ನ ಅರಮಂದಿರದಲ್ಲಿ ಸಾವಿರಾರು ಸ್ತ್ರೀಯರು ದಾಸಿಯರು ಇರುವರು. ಅದರಲ್ಲಿ ಯಾರನ್ನಾದರೂ ಬಯಸು, ತಕ್ಷಣವೇ ವಶ ಮಾಡಿಕೊಳ್ಳುವೆನು, ನಿನಗೆ ಮದುವೆ ಮಾಡಿಸುವೆನು.
ಅಕ್ಕಯ್ಯ, ಪಾರತ್ರಿಯ ನನಗೆ ಬೇಕಾಗಿಲ್ಲ, ಸ್ತ್ರೀಯಳಿಗೆ ಬೇಕಾಗಿದೆ ಅಕ್ಕಯ್ಯ.
ಅವಳೇ ಬೇಕು.
ಹೌದು ಅಕ್ಕಯ್ಯ.
ಅಂಥದ್ದೇನು ಕಂಡಿರುವೆ ಅವಳಲ್ಲಿ?
ಆಗದೆ.
ಅನುಜನೇ,
ಹಾಗೆ ಅಕ್ಕ ಸುದರ್ಶನ ದೇವಿ, ಆ ಸುಂದರಿ ನನಗೆ ನೋಡಿ ಕಣ್ಣು ಮುಚ್ಚಲಿ ಅಂತಾಗಿದೆ ಅಕ್ಕಯ್ಯ.
ತಮ್ಮ, ಇನ್ನ ಕಡೆಗೆ ಬಂದಿಲ್ಲ,
ನಾನು ಎಷ್ಟು ಸರವಲ್ಲ ಅಕ್ಕಯ್ಯ.
ಇನ್ನ ಕಡೆಗೆ ಬಂದಿಲ್ಲ.
ಹೌದಕ್ಕಯ್ಯ.
ಆ ಹೆಣ್ಣಿನ ಗುಂಗಲ್ಲೇ ಇರುವೆ.
ಹೌದಾಗದೆ.
ಸರಿಯಲ್ಲ ತಮ್ಮ.
ಅದು ಯಾತಕ್ಕೆ ತರವಲ್ಲ ಅಕ್ಕಯ್ಯ?
ಹೆಣ್ಣು ತಾನಾಗೆ ಒಲಿದು ಬಂದರೆ ಮಾತ್ರ ಒಳ್ಳೆಯದಾಗುವುದು. ಇಷ್ಟ ಇಲ್ಲದ ಹೆಣ್ಣನ್ನು ಈ ರೀತಿ ಒತ್ತಾಯ ಪಡಿಸಬಾರದು.
ಹಾಗೆ ಅಕ್ಕಯ್ಯ, ನಿಮ್ಮ ಅದಕ್ಕಾಗಿ ನಾನು ಬೇಡಿಕೊಳ್ಳುವೆನು.
ಏನೆಂದು ಬೇಡಿಕೊಳ್ಳುವೆ?
ಆ ಸ್ತ್ರೀಗಳನ್ನು ವಶ ಮಾಡಿ ಬೇಡಿಕೊಳ್ಳುವನೇ ಅಕ್ಕಯ್ಯ.
ಈ ಮಾತನ್ನು ಬಿಟ್ಟು ಬೇರೆ ಯಾವ್ದನ್ನಾದರೂ ಹೇಳು, ತಕ್ಷಣವೇ ನಡೆಸಿಕೊಡುವೆನು.
ಯಾರ್ಯಾರ ಸ್ತ್ರೀಯಳು ನನಗೆ ಮನಸ್ಸಿಲ್ಲ, ಆ ಸ್ತ್ರೀಗಳ ಮೇಲೆ ನನಗೆ ಬಹಳ ಮನಸ್ಸು ಬಂದ.
ಆ ಸ್ತ್ರೀಯರ ಮೇಲೆ ಮನಸ್ಸಾಗಿರುವೆ, ಹೌದೇ?
ಹೌದು ಅಕ್ಕಯ್ಯ. ಹೌದಾಗದೆ.
ಹ್ಮ್ ಹ್ಮ್
ಹೌದಕ್ಕಯ್ಯ.
ಹೇಳುವೆ ಕೇಳು
ಚೆನ್ನಾಗಿ ಹೇಳಕ್ಕಯ್ಯ.
ತಮ್ಮ, ಚೆನ್ನಾಗಿ ಕೇಳು.
ಅಕ್ಕಯ್ಯ, ಚೆನ್ನಾಗಿ ಹೇಳಕ್ಕಯ್ಯ.